Hi friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವಾಗ ಟೈಮ್ ಬಂದು 11 ಗಂಟೆ ಆಗೈತಿ. ಇವತ್ತು ಸ್ಯಾಟರ್ಡೆ. ಸ್ಯಾಟರ್ಡೆ ಆಗಿರೋದ್ರಿಂದ ಸಾನ್ವಿಗೆ ಸ್ಕೂಲ್ ರಜಾ ಆಯ್ತು ನೋಡ್ರಿ. ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದು ಅಡುಗೆ, ನಾಷ್ಟ ಎಲ್ಲ ಕೆಲಸ ಮುಗಿಸಿದ್ದೇನೆ. ಈಗ ಇವತ್ತು ನಾಷ್ಟಕ್ಕೆ ನೀರು ದೋಸೆ, ಆಲೂಗೆಡ್ಡೆ ಪಲ್ಯ ಮತ್ತು ಕಡಲೆಕಾಯಿ ಬೀಜದ ಚಟ್ನಿ ಮಾಡಿದ್ನಿ. ಯಾಕಂದ್ರೆ ತೆಂಗಿನಕಾಯಿ ಹಾಳಾಗ್ಬಿಡ್ತು, ಅಂದ್ರೆ ಕೆಟ್ಟಿತ್ತು. ಅದಕ್ಕಾಗಿ ಕಡಲೆಕಾಯಿ ಬೀಜದ ಚಟ್ನಿ ಮಾಡಿ, ಅನ್ನ, ಸಾಂಬಾರು ಎಲ್ಲ ಮಾಡಿ ಅಡುಗೆ ಕೆಲಸ ಮುಗಿಸಿದ್ದೇನೆ. ಆಮೇಲೆ ನಮ್ಮ ಮನೆಯವರು ನಾಷ್ಟ ಮಾಡಿ ಡಬ್ಬಿ ತೊಗೊಂಡು ಹೋದರು. ಈಗೀಗಂತೂ ಇವತ್ತು ಸ್ಕೂಲ್ ರಜಾ ಐತಿ. ಇಬ್ಬರು ಕೂಡ ನಾಷ್ಟ ಮಾಡಿದ್ದು. ಈಗ ಮಾಡಿ ಸ್ವಲ್ಪ ಹೊತ್ತು ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡೋದಿತ್ತು, ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಇವಾಗ ಮತ್ತೆ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸರಿಯಮ್ಮ, ಇನ್ನು ಕೆಲಸ ಐತೆ ನೋಡ್ರಿ. ಈಕಿಗೆ ಸ್ನಾನ ಮಾಡಿಸ್ಬೇಕು, ನಾ ಸ್ನಾನ ಮಾಡಬೇಕು, ಕಸ ಗುಡಿಸ್ಬೇಕು, ಮತ್ತು ಪಾತ್ರೆ ತೊಳಿಬೇಕು, ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು. ಇಷ್ಟೆಲ್ಲ ಕೆಲಸ ಐತಿ. ಕ್ಲೀನಿಂಗ್ ಕೆಲಸ ಎಲ್ಲ ಏನೂ ಮಾಡಿಲ್ಲ ನಾನು, ಎಲ್ಲನೂ ಇವಾಗ ಸ್ಟಾರ್ಟ್ ಮಾಡ್ಕೋಬೇಕು. ಈಕಿಗೆ ಇವತ್ತು ಜಾಮೂನ್ ಬೇಕಂತ ಜಾಮೂನ್ ಮಾಡಬೇಕಾಗೈತಿ. ಜಾಮೂನ್ ಬೇಕೇನೆ? ಹಾಂ, ಭಾಳ ದಿವಸ ಆಯ್ತು ರೀ ಆಕಿ ಕೇಳಾಕತ್ತಿ, ಆದ್ರೆ ನನಗೆ ಮಾಡಿಕೊಡಕ್ಕೆ ಟೈಮ್ ಆಗಿರಲಿಲ್ಲ. ಇವತ್ತು ಮಾಡ್ಬೇಕಂತ ಅಂದ್ಕೊಂಡೇನಿ, ನೋಡೋಣಂತ. ನಿನ್ನೆನು ಹಿಂಗೆ ಅನ್ನಿ ಮಾಡ್ತೇನಂತೇಳಿ, ಆದ್ರೆ ಮಾಡಲೇ ಇಲ್ಲ ಪಾಪ. ಇವತ್ತು ಮಾಡಿಕೊಡ್ಬೇಕು ಅಂದ್ಕೊಂಡೇನಿ, ಆದ್ರೆ ಮಾಡ್ತೇನೆ ಇವತ್ತು. ಇಲ್ಲಮ್ಮ, ಇವತ್ತು ಮಾಡಲಿ ನಾಳೆ ಮಾಡಲಿ? ಇವತ್ತು ಮಾಡಲಿ. ಇವತ್ತು ಮಾಡಿಕೊಡ್ತೀನಿ. ಪಾಪ ಎಷ್ಟು ಸರಿ ಕೇಳತ್ತಾಳ್ರಿ, ಅದಕ್ಕೆ ಇವತ್ತು ಆಕಿಗೆ ಜಾಮೂನ್ ಮಾಡಿ ಕೊಡ್ಬೇಕಂತ ಅಂದ್ಕೊಂಡೇನಿ. ನೋಡೋಣಂತ ಹೆಂಗೆ ಹೆಂಗೆ ಹೋಗತ್ತಿ ಇವತ್ತಿನ ದಿನ ಗೊತ್ತಿಲ್ಲ. ಬರ್ರಿ, ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಸಾನ್ವಿಗೆ ಟಿವಿ ಹಚ್ಕೊಟ್ಟು ನಾನು ಕಸ ಹೊಡೆದು ಮನೆ ಒರೆಸಿ ಇನ್ನು ಆಕಿಗೆ ಸ್ನಾನ ಮಾಡಿಸು ನನ್ನಷ್ಟಿಗೆ ಆಕಿ ಮಲ್ಕೊಂಡು ಬಿಟ್ಟಿದ್ಲು. ಅದಕ್ಕಾಗಿ ಆಕಿಗೆ ಹೊಚ್ಚಿ ಮಲಗಿಸಿ ನಾನು ಸ್ನಾನ ಮಾಡ್ಕೊಂಡು ಬನ್ನೀಗ. ಬೆಳಗ್ಗೆನ ಅಡುಗೆ ಕೆಲಸ ಎಲ್ಲ ಮುಗ್ದಿರೋದ್ರಿಂದ ಜಾಸ್ತಿ ಅಷ್ಟೊಂದೇನು ಕೆಲಸ ಇರಲಿಲ್ಲ. ಕಸ ಗುಡಿಸಿ ಒರೆಸಿ ಇವಾಗ ಸ್ನಾನ ಮಾಡ್ಕೊಂಡು ಬಂದೇನಿ. ಇನ್ನು ನಾನು ರೆಡಿಯಾಗಿ ಸಣ್ಣ ಪುಟ್ಟ ಕೆಲಸಗಳು ಏನಿರ್ತಾವಲ್ಲ ಅವ್ನು ನೋಡ್ಕೋಬೇಕು. ಸ್ವಲ್ಪ ಕಿಚನ್ ಕ್ಲೀನಿಂಗ್ ಎಲ್ಲ ಐತಿ, ಅದನ್ನೆಲ್ಲ ಮಾಡಿಕೊಂಡು ನಂತರ ಸಾನ್ವಿ ಅಕ್ಕಿ ಎಷ್ಟೊತ್ತಿಗೆ ಹೇಳ್ತಾಳೆ ನೋಡಬೇಕು. ಎದ್ದಾದ್ಮೇಲೆ ಆಕಿಗೆ ಸ್ನಾನ ಮಾಡಿಸ್ಬೇಕು. ಇವತ್ತೇನು ಸ್ಕೂಲ್ ರಜೆ ಐತಲ್ಲ, ಆಕಿಗೇನ ಮಧ್ಯಾಹ್ನ ಅಥವಾ ಸಂಜೆಗೆ ಆಕೆ ಯಾವಾಗ ಹೇಳ್ತಾಳೆ ಅವಾಗ ಮಾಡಿಸಿರ ನಡಿತೈತಿ. ಇವಾಗ ನಾನು ರೆಡಿಯಾಗಿ ಬಂದೇನಿ. ಈಗ ಸ್ನಾನ ಅದು ಆಯ್ತು ನೋಡ್ರಿ ನಂದು. ಸಾನ್ವಿಗೆ ಸ್ನಾನ ಮಾಡಿಸ್ಬೇಕಂತೇಳಿ ನಾನು ಕಸ ಗುಡಿಸಿ ಬಂದ್ರಾತಂತೇಳಿ ಕಸ ಅಷ್ಟು ಗುಡ್ಸಾಕತ್ತೀನಿ. ಆಕೆ ಅಲ್ಲೇ ಟಿವಿ ನೋಡ್ಕೊತ ಅಲ್ಲೇ ಮಲ್ಕೊಂಡು ಬಿಟ್ಟಾಳು. ಇನ್ನು ಆಕಿಗೆ ಎದ್ದ ಮೇಲೆ ನಾನು ಸ್ನಾನ ಮಾಡಿಸ್ತೀನಿ. ಅಡುಗೆ ಅಂತೂ ಎಲ್ಲ ಮುಗ್ದತ್ ನಂದು, ಇನ್ನೇನು ಕೆಲಸ ಇಲ್ಲ. ಇನ್ನು ಜಾಮೂನ್ ಅಷ್ಟು ಮಾಡಬೇಕು. ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ, ನಾನು ನಿನ್ನೆ ಒಂದು ಇನ್ಸ್ಟಾಗ್ರಾಮ್ ಒಳಗೆ ಸ್ಟೋರಿ ಹಾಕಿದ್ನಿ. ನಿನ್ನೆ ಭಾಳಷ್ಟು ಜನ ನೋಡಿದಾರೆ ಇನ್ಸ್ಟಾಗ್ರಾಮ್ ಒಳಗೆ. ನನಗೆಲ್ಲ ಫ್ರೆಂಡ್ ಇದ್ದವರೆಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದರು. ಯಾವತ್ತೂ ನನಗೆ ಕಮೆಂಟು ಮೆಸೇಜು ಮಾಡದೇ ಇರೋರು ನಿನ್ನೆ ಎಲ್ಲರೂ ರಿಪ್ಲೈ ಮಾಡಿದರು. ಎಷ್ಟು ಜನ ಕಾಲ್ ಮಾಡಿದರು. ನಾನು ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಬರ್ತೈತೆ ಅಂತೇಳಿ. ನಾನು ಒಂದು ನೆಗೆಟಿವ್ ಕಮೆಂಟ್ ಬಗ್ಗೆ ನಾನು ಮಾತಾಡಿರ ನನಗೆ ಅಷ್ಟೊಂದು ಪಾಸಿಟಿವ್ ಕಮೆಂಟ್ಗಳು ಬಂದು ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಎಲ್ಲ ಒಂದಿಬ್ಬರು ಮಾತಾಡತ್ತಾರಂದ್ರೆ ನಾನು ತಲೆ ಕೆಡಿಸ್ಕೋಬಾರ್ದು ಇನ್ಮೇಲೆ. ನನ್ನನ್ನು ಯಾರು ಇಷ್ಟಪಡ್ತಾರಲ್ಲ ಅವ್ರಿಗಾಗಿ ನಾನು ವಿಡಿಯೋ ಮಾಡ್ಬೇಕಂತೇಳಿ ನನಗೊಂಥರ ಎನರ್ಜಿ ಬಂದಂಗೆ ಆಯಿತು ನಿನ್ನೆ. ನಿನ್ನೆ ಎಲ್ಲರೂ ಅಷ್ಟೆ, ನನಗೆ ಯಾರ್ಯಾರು ಕಾಲ್ ಮಾಡಿದಾರಿ, ಯಾರ್ಯಾರು ಪರ್ಸ್ನಲಾಗಿ DM ಮಾಡಿದಾರಿ, ಯಾರ್ಯಾರು ಮೆಸೇಜ್ ಮಾಡಿದಾರಿ, ಅವ್ರಿಗಂತೂ ನಾನು ಎಷ್ಟು thanks ಹೇಳಿದ್ರೂ ಸಾಲಂಗೇ ಇಲ್ಲ. ಯಾಕಂದ್ರೆ ನಿನ್ನೆ ಒಂಥರ ನನ್ನ ಇಡೀ ದಿವಸ ಮೂಡ್ ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ, ನಾವಿಷ್ಟು ಎಫರ್ಟ್ ಹಾಕಿ ವಿಡಿಯೋಸ್ ಮಾಡ್ತೀವಿ, ಎಲ್ಲ ಮಾಡಿರೋನು ಜನ ಹಿಂಗೆ ಮಾತಾಡ್ತಾರಲ್ಲ ಅಂಥೇಳಿ ನನಗೊಂಥರ ಮನ್ಸಿಗೆ ಭಾಳ ಬೇಜಾರಾಗಿತ್ತು. ಆದ್ರೆ ನನಗೆ ನಿನ್ನೆ ಬಂದಿರೋಂಥ ರೆಸ್ಪಾನ್ಸ್ ನೋಡಿ ನನಗಂತೂ ಆ ನೆಗೆಟಿವ್ ಕಮೆಂಟ್ ಯಾರು ನನಗೆ ಮಾತಾಡಿದ್ರಲ್ಲ ಅದಂತೂ ನನಗೆ ತಲೆಯಾಗಿಂದ ತೆಗ್ದು ಹೋಗ್ಬಿಡ್ತು ನೋಡ್ರಿ. ನನಗಿನ್ನೂ ಅನಿಸ್ತು, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು, ನನ್ನ ವೀಡಿಯೋಗಾಗಿ ಕಾಯೋರು ಅದಾರ ರಗಡ್ ಮಂದಿ, ಅವ್ರಿಗಾಗಿ ನಾನು ಏನಾದರೂ ಒಳ್ಳೇದನ್ನು ಕೊಡಬೇಕು, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು, ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅಂಥೇಳಿ ನನ್ನಲ್ಲಿ ಒಂದು ಎನರ್ಜಿ, ಒಂದು ಎಕ್ಸ್ಟ್ರಾ ಎನರ್ಜಿ ಅನ್ಬೋದು, ಆ ಥರ ಎನರ್ಜಿ ಬಂದತ್ ನೋಡ್ರಿ. ನನಗೆ ಯಾರ್ಯಾರು ಸಪೋರ್ಟ್ ಮಾಡಕತ್ತೀರಿ ಇನ್ನೂ ಈ ರೀತಿ ಸಪೋರ್ಟ್ ಮಾಡಿರಿ. ನಾನು ಯಾವುದೇ ಥರ ಇಲ್ಲಿವರೆಗೂ ಆಯ್ತು ಒಂದು ಕೆಟ್ಟದಾಗಿ ನಾನು ವಿಡಿಯೋ ಮಾಡಿಲ್ಲ. ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ ಇಲ್ಲ ಅಂದರೂ ಅಲ್ಲಿ ಹೋಗಿ ಫಾಲೋ ಮಾಡಿ, ನನ್ನ ವೀಡಿಯೋಸ್ ಎಲ್ಲ ನೀವು ನೋಡ್ಬೋದು. ಅಕ್ಷತಾ ಶಿವ್ 51 ಅಂತ ಐತಿ, ಯಾರ್ಯಾರು ಫಾಲೋ ಮಾಡಿಲ್ಲ ಹೋಗಿ ಫಾಲೋ ಮಾಡಿ ನೋಡಿರಿ. ನಂದೇನಾದರೂ ಆ ರೀತಿ ಕೆಟ್ಟ ವಿಡಿಯೋ ಆಮೇಲೆ ಆ ಥರ ಏನಾದರೂ ಇತ್ತಂದ್ರೆ ನನಗೆ ಅದನ್ನು ಡೈರೆಕ್ಟ್ ನನಗೆ ವಿಡಿಯೋ ಕಳಿಸ್ರಿ, ಈ ರೀತಿ ವಿಡಿಯೋ ಮಾಡಿದಾರೆ ನೀವು, ಅದಕ್ಕೆ ಮಾತಾಡಿದಾರೆ ಜನ ಅಂತೇಳಿ, ಅವಾಗ ನಾನು ಒಪ್ಕೋತೀನಿ. ನಾನು ಯಾವುದೇ ಥರ ಒಂದು ಏನದು ಕಮ್ಯುನಿಟಿಗೆ ಒಂದು ಕೆಟ್ಟ ಮೆಸೇಜ್ ಕೊಡುವಂಥ ವಿಡಿಯೋನ ನಾನು ಯಾವತ್ತೂ ಮಾಡಿಲ್ಲ, ಮುಂದೆ ಮಾಡೋದೂ ಇಲ್ಲ. ಆದಷ್ಟು ನಾನು ಒಳ್ಳೆ ವೀಡಿಯೋಸ್ ಮಾಡ್ತೀನಿ, ಇಲ್ಲಾಂದ್ರೆ ನಾನು ವೀಡಿಯೋಸ ಮಾಡೋಕ್ಕೆ ಹೋಗಂಗಿಲ್ಲ. ನನ್ನನ್ನು ಇಷ್ಟಪಡೋರು ಹೆಂಗಿದ್ರು ಇಷ್ಟಪಡತ್ತಾರ, ಹಂಗಂತೇಳಿ ನಾನು ಯಾವ್ದ್ಯಾವುದೋ ವೀಡಿಯೋಸು ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಇದು ಒಂದು ಒಳ್ಳೆ ವಾರ್ನಿಂಗ್ ನಾನು ನಿನ್ನೆ ಅವ್ರಿಗೆ ಕೊಟ್ಟು ನೆನೆಸ್ತತಿ, ಯಾಕಂದ್ರೆ ಅವ್ರಿಗೆಲ್ಲ ಹೋಗಿ ರೀಚ್ ಆಗಿರಬಹುದು, ಗೊತ್ತಿಲ್ಲ. ಇನ್ನು ಮೇಲೆ ಅವ್ರು ನನ್ನ ಬಗ್ಗೆ ಮಾತಾಡೋದಿಲ್ಲ ಅಂಥೇಳಿ ಅಂದ್ಕೊಂಡೇನಿ. ಆದ್ರೆ ನನಗೆ ನಿನ್ನೆ ಸಿಕ್ಕಂಥ ರೆಸ್ಪಾನ್ಸಿಗೆ ನಾನು ನಿಮ್ಗೆಲ್ರಿಗೂ ಯಾವತ್ತೂ ಚಿರಋಣಿಯಾಗಿರ್ತೀನಿ. ನನಗೆ ಇದೇ ರೀತಿಯೇ ಸಪೋರ್ಟ್ ಮಾಡಿರಿ. ನನಗೆ ನಿನ್ನೆ ಯಾರ್ಯಾರೆಲ್ಲ ಅವರ ಟೈಮ್ನ ನನಗೆ ಕೊಟ್ಟು ನನ್ನ ವೀಡಿಯೋಸ್ನ ನೋಡಿ ನನಗೆಲ್ಲ ಪರ್ಸ್ನಲಾಗಿ ಕಾಲ್ ಮಾಡಿ ನನಗೆ ಮೆಸೇಜ್ ಮಾಡಿ ಯಾರೆಲ್ಲ ನನಗೆ ಮೆಸೇಜ್ ಮಾಡಿದಾರೆ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಯಾಕಂದ್ರೆ ನನಗೆ ನಿನ್ನೆ ಬಂದಷ್ಟು ಕಾಲು ನನಗೆ ಲೈಫ್ ಒಳಗೆ ಯಾರೂ ಅಷ್ಟು ಕಾಲ್ ಯಾರೂ ಮಾಡಿಲ್ಲ. ಯಾಕಂದ್ರೆ ನಿನ್ನೆ ಒಂದು ನನಗೆ ಒಂದು 50 ಕಾಲ್ ಬಂದವ್ರಿ. ಯಾಕಂದ್ರೆ ದಿನ ನಾನು ಯಾರ್ಯಾರಿಗೆ ಫೋನ್ ಮಾಡ್ತೀನಿ ಅಂದ್ರೆ ನಮ್ಮ ಅತ್ತಿ, ನಮ್ಮ ಅಂಟಿ, ಆಮೇಲೆ ನಮ್ಮವ್ವ, ನಮ್ಮ ತಂಗಿ ಬಿಟ್ರೆ ನಮ್ಮ ಮನೆಯವರು, ಇವ್ರು 5 ಜನಕ್ಕೆ ಬಿಟ್ರೆ ನಾನು ಯಾರಿಗೂ ಕಾಲ್ ಮಾಡೋದಿಲ್ಲ. ನಂದು ಕೆಲಸದೊಳಗೆ ನಾನು ಬ್ಯುಸಿಯಾಗಿರ್ತೀನಿ. ಆದ್ರೆ ನಿನ್ನೆ ನನಗೆ ಯಾವತ್ತೂ ಕಾಲ್ ಮಾಡದೇ ಇರೋರು, ಯಾವತ್ತೂ ನನಗೆ ಮೆಸೇಜ್ ಮಾಡದೇ ಇರೋರು, ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಿ ನನಗೆ ಎಷ್ಟು ಜನ ಕಾಲ್ ಮಾಡಿದ್ದಾರೆ ಅವ್ರಿಗೆಲ್ಲ ನಾನು thank you, thank you, thank you so much ಅಂತ ಹೇಳ್ತೀನಿ. ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ. ಯಾಕಂದ್ರೆ ಅವರೆಲ್ಲ ಪಾಪ ಯಾವತ್ತೂ ಈ ಥರ ವೀಡಿಯೋ ಹಾಕಂಗಿಲ್ಲಲ್ಲ ಈಕಿ, ಇವತ್ತು ಯಾಕೆ ಈ ಥರ ವೀಡಿಯೋ ಹಾಕ್ಯಾಳು, ಏನಾಗೈತಿ ವಿಚಾರಿಸ್ಬೇಕಲ್ಲ ಅನ್ನೋದು ನಿಮ್ಮ ಮೈಂಡ್ ಒಳಗೆ ಬಂತಲ್ಲ. ಅದಕ್ಕಾಗಿ ನಾನು ನಿಮಗೆ ಯಾವತ್ತೂ Thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮಗೆಲ್ಲ ಒಳ್ಳೊಳ್ಳೆ ವೀಡಿಯೋಸ್ ಕೊಡೋಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ಏನಾದರೂ ನನ್ನ ವೀಡಿಯೋಸ್ ಒಳಗೆ ತಪ್ಪಿತ್ತಂದ್ರೆ ನೀವು ಡೈರೆಕ್ಟಾಗಿ ಆರಾಮಾಗಿ ಕಮೆಂಟ್ ಮಾಡ್ಬೋದು. ಈ ರೀತಿ ಎಲ್ಲ ಈ ರೀತಿ ಮಾಡತ್ತೀನಿ ನೀನು, ಇದು ತಪ್ಪು, ಇದು ಸರಿ ಅಂಥೇಳಿ ನೀವು ನನಗೆ ಹೇಳಿರಂದ್ರೆ ನಾನು ಅದನ್ನು ಕಲ್ಕೋತೀನಿ. ಯಾಕಂದ್ರೆ ನಾನು ಎಲ್ಲನೂ ಕಲಿತು ಬಂದಾಕಿ ಅಲ್ಲ, ನಾನು ಎಲ್ಲ ಮದುವೆ ಆದಮೇಲೆ ಝೀರೋಯಿಂದ ಇಲ್ಲಿವರೆಗೂ ನಾನು ಕಲ್ತಾಕಿ, ಇನ್ನೊಬ್ರನ್ನ ನೋಡಿ ನಾನು ಕಲಿತೇನೆ. ಇನ್ನು ಕಲಿಯೋದಂತೂ ಭಾಳ ಐತಿ. ನನ್ನ ವೀಡಿಯೋಸ್ ನೋಡಿ ನಿಮ್ದೇನಾದರೂ ಸಜೆಷನ್ ಇತ್ತಂದ್ರೆ ನೀವು ಆರಾಮಾಗಿ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಮತ್ತು ನನಗೆ ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡಿರಿ. ನನ್ನ ವೀಡಿಯೋಸ್ನ ಇನ್ನೂ ಹೆಚ್ಚೆಚ್ಚು ನೋಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ, ನನಗೆ ಸಪೋರ್ಟ್ ಮಾಡೋಕ್ಕೆ ಹೇಳ್ರಿ. ಆದಷ್ಟು ಬೇಗ 1K subscribers ಆಗಲಿ ಅಂತ ಬೇಡ್ಕೊಳ್ತೀನಿ. ಯಾಕಂದ್ರೆ ನಾನು 1K subscriber ಆಗಬೇಕಂತಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟೀನಿ. ಅದು ಸ್ಟಾರ್ಟಿಂಗಿಂದ ಯಾರು ನನ್ನ ನೋಡ್ಕೊತ ಬಂದಾರಲ್ಲ ಅವ್ರಿಗೆ ಗೊತ್ತೈತಿ. ಇನ್ನು ಯಾರು ಒಂದಷ್ಟು ಮಂದಿ ವೀಡಿಯೋಸ್ ನೋಡ್ತಾರೋ, ಆದ್ರೆ ಹಂಗೆ ನೋಡ್ತಾರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡಕತ್ತಾರೋ, ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದು ನಿಮ್ಮದು ದುಡ್ಡೆಲ್ಲ ಏನು ಕಟ್ಟಾಗಂಗಿಲ್ಲ, ಏನೂ ಆಗಂಗಿಲ್ಲ. ಅದು ಫ್ರೀ ಇರ್ತತಿ, ಕಂಪ್ಲೀಟಾಗಿ ಫ್ರೀ ಇರ್ತತಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು, ನಮಗೆ ಒಂದು ಒಳ್ಳೆ ಮೋಟಿವೇಶನ್ ಸಿಕ್ಕಂಗೆ ಆಗ್ತತಿ. ಓ, ಸಬ್ಸ್ಕ್ರೈಬ್ ಮಾಡತ್ತಾರೋ ಜನ, ನಾನು ಒಳ್ಳೊಳ್ಳೆ ವೀಡಿಯೋಸ್ ಕೊಡಬೇಕು ಅನ್ನೋದು ನನ್ನ ಮೈಂಡ್ ಒಳಗೆ ಬರ್ತತಿ. ನನಗೆ ಯಾರು ವೀಡಿಯೋ ಬಗ್ಗೆ ಮಾತಾಡಿದ್ರಲ್ಲ, ಇನ್ನು ಮೇಲೆ ನಾನು ಏನು ಮಾಡ್ತೀನಿ ಅಂದ್ರೆ ವೀಡಿಯೋಸ್ ಯಾವುದು ಕಡಿಮೆ ಮಾಡೋಂಗಿಲ್ಲ, ಇನ್ನು ಹೆಚ್ಚಿಗೆ ಹೆಚ್ಚಿಗೆ ವೀಡಿಯೋಸ್ ಮಾಡ್ಕೊಟ್ಟು ಹೋಗ್ತೀನಿ. ಇನ್ಸ್ಟಾಗ್ರಾಮ್ದಾಗಲಿ ಯೂಟ್ಯೂಬ್ದಾಗಲಿ ನನ್ನ ವೀಡಿಯೋಸ್ ಇನ್ಮೇಲೆ ಯಾವತ್ತೂ ಮಿಸ್ ಆಗಂಗಿಲ್ಲ. ಆದ್ರೂ ಏನೋ ಒಂದು ರೀಸನ್ ಇದ್ರೆ ಅಷ್ಟೆ, ನಾನು ಭಾಳ ಡಿಫಿಕಲ್ಟ್ ಐತಿ ನಮ್ಮ ಲೈಫ್ ಒಳಗೆ ನಡೆಯತೈತಿ ಸಿಚುವೇಶನ್ ಅಂಥದ್ದಂದ್ರೆ ಅಷ್ಟೆ ನಾನು ವೀಡಿಯೋಸ್ ಹಾಕಂಗಿಲ್ಲ. ಆ ಥರ ಏನೆಲ್ಲ ಆಗೋದು ಬೇಡ. ಇವತ್ತೇನೋ ನನಗೆ ಹಾಕೋಕ್ಕಾಗಿಲ್ಲಪ್ಪ, ನನಗೆ ಹುಷಾರಿಲ್ಲ, ನಾ ಎಲ್ಲೋ ಹೋಗೀನಿ, ನೆಟ್ವರ್ಕ್ ಪ್ರಾಬ್ಲಮ್ಮ ಇಂಥದ್ದಿದ್ರೆ ಅಷ್ಟೇ ನಾನು ವೀಡಿಯೋಸ್ ಬರಂಗಿಲ್ಲ. ಇಲ್ಲ ಅಂತಂದ್ರೆ ಇನ್ನು ಮೇಲೆ ನಾನಂತೂ ಎವ್ರಿ ಡೇ ವೀಡಿಯೋ ಮಿಸ್ ಮಾಡ್ದಂಗೆ ಹಾಕ್ತೀನಿ. ಇನ್ಸ್ಟಾಗ್ರಾಮ್ದಾಗೂ ಅಷ್ಟೆ, ನೀವು ಇನ್ನೂ ಯಾರು ನನ್ನ ಫಾಲೋ ಮಾಡತ್ತಿಲ್ಲ ಅಂದ್ರೆ ಹೋಗಿ ಅಲ್ಲೂ ಫಾಲೋ ಮಾಡ್ಬೋದು, ನನ್ನ ವೀಡಿಯೋಸ್ ನೋಡ್ಬೋದು. ಅಲ್ಲೂ ನಾನು ರೀಲ್ಸ, ಆಮೇಲೆ ಮಿನಿ ವ್ಲಾಗ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಅಲ್ಲೂ ನೋಡಿರಿ, ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಒಳ್ಳೊಳ್ಳೆ ವೀಡಿಯೋಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಮತ್ತು ನಿನ್ನೆ ನನಗೆ ಯಾರ್ಯಾರು ಮೆಸೇಜ್ ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ, DM ಮಾಡಿದ್ರಿ, ಅವ್ರಿಗೆಲ್ಲರಿಗೂ thank you so much. ಮಧ್ಯಾಹ್ನ ನಾನು ಊಟ ಮಾಡಿದ್ದು ನೋಡ್ರಿ. ಸಾನ್ವಿ ಇನ್ನು ಮಲ್ಕೊಂಡ ಬಿಟ್ಟಿದ್ಲು. ಊಟ ಅಷ್ಟು ಮಾಡಿ ನಾನು ಸ್ವಲ್ಪ ಹೊಲಿಯೋದಿತ್ತು, ಎಲ್ಲ ಹೊಲದ್ನಿ. ಹೊಲ್ದಾದ್ಮೇಲೆ ಸಾನ್ವಿ ಎದ್ಲು ಸಂಜೆ ಮುಂದೆ. ಆಕಿಗೆ ಸ್ನಾನ ಮಾಡಿಸಿ, ಆಮೇಲೆ ಕಸ ಎಲ್ಲ ಗುಡಿಸಿ, ದೀಪ ಎಲ್ಲ ಹಚ್ಚಿ, ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡಿರು, ಬರಾತಿದ್ನ, ನಾನು ಏನಾದರೂ ತರಬೇಕನ ಅಂತೇಳಿ. ಸಾನ್ವಿ ಪಾನಿಪುರಿ ಬೇಕಪ್ಪ ತೊಗೊಂಡು ಬಾ ಅಂತ ಹೇಳಿದ್ಲು. ಸರಿ ಆಯ್ತು ಅಂತೇಳಿ ಅವರಪ್ಪ 2 ಪ್ಲೇಟ್ ಪಾನಿಪುರಿ ತೊಗೊಂಡು ಬಂದಿದ್ರು ನೋಡ್ರಿ. ನನಗೆ ಸಾನ್ವಿಗೆ ಅಷ್ಟೇ, ಯಾಕಂದ್ರೆ ಅವ್ರು ತಿನ್ನಂಗಿಲ್ಲ. ನನಗೆ ಸಾನ್ವಿಗೆ ಅಷ್ಟೇ ತೊಗೊಂಡು ಬಂದಿರ್ತಾರೋ. ಯಾವಾಗಲೂ ಅಷ್ಟೇ ಅವರು ಈ ಥರ ಹೊರಗಡೆ ಪಾನಿಪುರಿ, ಗೋಬಿ ಮಂಚೂರಿ ಅದು ಯಾವುದು ತಿನ್ನಂಗಿಲ್ಲ. ನಾನು ಸಾನ್ವಿ ಅಷ್ಟೇ. ನಾನು ಆಕಿನೂ ಜಾಸ್ತಿ ಏನು ತಿನ್ನಂಗಿಲ್ಲ, ಯಾವಾಗಾದರೂ ರೇರ್ ತಿನ್ನೋದು, ಇಲ್ಲಾಂದ್ರೆ ನಾ ಮನ್ಯಾಗ ಮಾಡಿರ್ತೇನೆ. ಇವತ್ತು ಯಾಕೋ ಆಕಿಗೆ ತಿನ್ಬೇಕಂತ ಅನ್ಸತ್ತಿತ್ತನೋ, ಆಕಿ ಅವರಪ್ಪ ಹೇಳಿದ್ಲು, ಅವ್ರು ಬರುವಾಗ ತೊಗೊಂಡು ಬಂದಿದ್ರು ನೋಡ್ರಿ. ಇವಾಗ ಫಸ್ಟ್ ಪಾನಿಪುರಿ ತಿಂದು ನಂತರ ಜಾಮೂನ್ ಮಾಡ್ಬೇಕಂತೇಳಿ ಆಕಿ ನಾನು ಇಬ್ಬರು ನೋಡ್ರಿ ಪಾನಿಪುರಿ ಹಾಕ್ಕೊಂಡು ತಿನ್ನಾಕತ್ತೀವಿ ಈಗ.
ಮಧ್ಯಾಹ್ನ ಜಾಮೂನ್ ಮಾಡ್ಬೇಕಂತ ಅನ್ನಿಲ್ಲ, ಅದು ಹೊಲಿಯೋ ಗದ್ದಲೊಳಗೆ ನನಗಾಗಲೇ ಇಲ್ಲ. ಇವತ್ತು ಸಂಜೆಕರ ಆಕಿಗೆ ಮಾಡಿಕೊಟ್ರಾತಂತೇಳಿ ಇನ್ನು ನಾನು ಸ್ಟಾರ್ಟ್ ಮಾಡ್ಕೋಬೇಕು. ಮಾಡಿಕೊಡ್ಲಿಲ್ಲ ಅಂದ್ರೆ ಆಕಿ ನಾನು ಬಿಡಂಗೇನ ಇಲ್ಲ. ಸರಿ ಮಾಡಿರಾತಂತೇಳಿ ಪಾನಿಪುರಿ ಎಲ್ಲ ತಿಂದು ಇವಾಗ ನಾನು ಜಾಮೂನ್ ಮಾಡಾಕತ್ತೀನಿ. ನಾನು ಇದು 2 ಪ್ಯಾಕೆಟ್ ತೊಗೊಂಡು ಬಂದಿದ್ನಿ. ಅದರೊಳಗೆ ಒಂದು ಪ್ಯಾಕೆಟ್ ಅಂತ ಆಲ್ರೆಡಿ ಒಂದು ಸರಿ ಮಾಡಿದ್ನಿ, ಒಂದು ಪ್ಯಾಕೆಟನ್ನು ಇಟ್ಟಿದ್ನಿ. ಇವತ್ತು ಮಾಡಿರಾತಂತೇಳಿ ಇವಾಗ ಮಾಡಾಕತ್ತೀನಿ ನೋಡಿರಿ. ಇದು ಜಾಮೂನ್ ಪ್ಯಾಕೆಟ್ ಏನೈತಲ್ಲ ಅದನ್ನು ಕಟ್ ಮಾಡಿ ಹಾಕ್ಕೊಂಡೀನಿ. ಇದು 180 ಗ್ರಾಮ್ದು ಐತೆ ನೋಡಿರಿ. ಒಂದು ಪ್ಯಾಕೆಟ್ ಹಾಕ್ಕೊಂಡು ಇದಕ್ಕೆ ನಾನು ಒಂದು 2 ಚಮಚದಷ್ಟು ಮೈದಾ ಹಿಟ್ಟು ಹಾಕ್ಕೊಳಕತ್ತೀನಿ. ಒಂದು 2 ಚಮಚದಷ್ಟು, ಜಾಸ್ತಿ ಇಲ್ಲ ನೋಡಿರಿ. ಅದನ್ನೆಲ್ಲ ನಾನು ಹಿಂದಿನ ದಿವಸನ ಸಾನಿಸಿಟ್ಕೊಂಡಿನಿಲ್ಲ, ಹಾಗಾಗಿ ಸಾನಿಸಿಲ್ಲ. ನೀವು ಹಂಗೆ ಡೈರೆಕ್ಟಾಗಿ ಹಾಕೋರಿದ್ರೆ ಫಸ್ಟ್ ಸಾನಿಸಿ ಆಮೇಲೆ ಹಾಕ್ರಿ. ಎರಡು ಹಿಟ್ಟನ್ನ ಚೆಂದಾಗ ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಕಲಸ್ಕೊಳಕತ್ತೀನಿ. ನೀರು ಅಥವಾ ಹಾಲು ಎರಡರೊಳಗೆ ಯಾವುದನ್ನಾದರೂ ಯೂಸ್ ಮಾಡಿಕೊಂಡು ನಾವು ಹಿಟ್ಟನ್ನು ಕಲಸ್ಕೋಬೇಕು. ಈ ಹಿಟ್ಟನ್ನು ಕಲಸುವಾಗ ನಾವು ಅಂಗೈ ಇರ್ತೈತಲ್ಲ, ಅಂಗೈಯಿಂದ ನಾವು ಈ ಹಿಟ್ಟನ್ನ ಕಲಸಬಾರ್ದು. ಏನು ಬೆರಳು ಇರ್ತಾವಲ್ಲ, ಬೆರಳಿನ ಸಹಾಯದಿಂದ ಅಷ್ಟೇ ನಾವು ಈ ಹಿಟ್ಟನ್ನ ನೋಡ್ರಿ ಈ ರೀತಿ ಸಾಫ್ಟಾಗಿ ನಾವು ಕಲಸ್ಕೋಬೇಕು. ನಾವು ಮೈದಾ ಹಿಟ್ಟು ಹಾಕೋದ್ರಿಂದ ಗುಲಾಬ್ ಜಾಮೂನು ಕ್ರ್ಯಾಕ್ ಆಗಂಗಿಲ್ಲ, ಅಂದ್ರೆ ಒಡೆಯೋದಿಲ್ಲ. ಭಾಳಷ್ಟು ಜನಕ್ಕೆ ಗುಲಾಬ್ ಜಾಮೂನು ಒಡಿತಾವೆ ಒಡಿತಾವೆ ಅಂಥೇಳಿ ಅವ್ರು ಮಾಡಂಗೇನೇ ಇಲ್ಲ ಜಾಮೂನ. ಆದ್ರೆ ಮೈದಾ ಹಿಟ್ಟನ್ನ ಹಾಕಿ ನೀವು ಮಾಡಿರಂದ್ರೆ ಒಂಚೂರು ಕ್ರ್ಯಾಕ್ ಆಗಂಗಿಲ್ಲ. ಒಂದು ಸರಿ ನೀವು ಟ್ರೈ ಮಾಡಿ ನೋಡಿರಿ. ಹಿಟ್ಟನ್ನು ನಾನು ಕಲಸಿ ಇವಾಗ ಇದನ್ನು ಮುಚ್ಚಿ ಇಡಾಕತ್ತೀನಿ ನೋಡಿರಿ. ಒಂದು 10 ನಿಮಿಷ ಇದು ನೆನಿಬೇಕು. ಇದನ್ನು ಯಾವುದೇ ಕಾರಣಕ್ಕೂ ನಾದಬಾರ್ದು, ಹಾಗೆ ಕಲಸಿ ಒಂದು 10 ನಿಮಿಷ ಇಡಾಕತ್ತೀನಿ ನೋಡಿರಿ ನಾ ಈಗ. ಆಮೇಲೆ ಇವಾಗ ಸಕ್ಕರೆ ಪಾಕ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣಂತ ಬರ್ರಿ. ಮೊದಲ ಒಂದು ಬೋಗಣಿ ಇಟ್ಕೊಂಡೇನಿ. ಇದಕ್ಕೆ ಸಮ ಪ್ರಮಾಣದಲ್ಲಿ ಹಾಕೋತಾರೋ ಸಕ್ಕರೆ ಮತ್ತು ನೀರು. ಆದ್ರೆ ನಾನು ಒಂದು ಅರ್ಧ ಗ್ಲಾಸ್ ನೀರು ಎಕ್ಸ್ಟ್ರಾ ಹಾಕೊಳಕತ್ತೀನಿ. ಯಾಕಂದ್ರೆ ನಾನು ಲಾಸ್ಟ್ ಟೈಮ ಸಮ ಪ್ರಮಾಣದಲ್ಲಿ ಹಾಕಿದ್ನಿ, ಅವಾಗ ಸಕ್ಕರೆ ಪಾನಕ ಜಾಸ್ತಿ ಆಗೈತಿ, ಸಕ್ಕರೆ ಜಾಸ್ತಿ ಆಗೈತೆ ಅಂತ ಅನಿಸ್ತು ನನಗೆ. ಹಾಗಾಗಿ ಈ ಸರಿ ಒಂದು ಗ್ಲಾಸ್ ಸಕ್ಕರೆಗೆ 1.5 ಗ್ಲಾಸಷ್ಟು ನೀರು ಹಾಕಿದ್ದೇನೆ ನಾನು. ಇದಕ್ಕಿಂತ ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸಪ್ಪಾಗಿಬಿಡ್ತೆ ಅಂದ್ರೆ ಜಾಮೂನ್ ತಿನ್ನೋಕೆ ಅಷ್ಟು ಟೇಸ್ಟ್ ಇರಂಗಿಲ್ಲ. ಈ ಸಕ್ಕರೆ ನೋಡ್ರಿ ಇವಾಗ ಹಾಕಿ ನಾನು ಬಿಸಿ ಮಾಡಕ್ಕೆ ಇಟ್ಟಿದ್ನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡೇನಿ. ಸಕ್ಕರೆ ಇದು ಚಂದಾಗ ಕರಗಬೇಕು. ಅದು ಸಕ್ಕರೆ ಪೂರ ಎಲ್ಲ ಕರಗ್ತತಲ್ಲ, ಅವಾಗಿಂದ ಒಂದು 2 ನಿಮಿಷ ನಾವು ಇದನ್ನು ಹೈ ಫ್ಲೇಮ್ ಒಳಗೆ ಕುದಿಸ್ಕೋಬೇಕು ನೋಡ್ರಿ. ಆವಾಗ ಈ ಪಾನಕ ಏನಿರ್ತತಿ ಎಣ್ಣೆ ಥರ ಆಕತಿ. ಆವಾಗ ಜಾಮೂನ್ ಜೋಡಿ ಚಂದಾಗ ಹಿರ್ಕೊಂಡು ಇದು ತಿನ್ನಕ್ಕೆ ಟೇಸ್ಟ್ ಚಲೋ ಇರ್ತತಿ. ಹಾಗಾಗಿ ಟೈಮ್ ಇಟ್ಟ ಕರೆಕ್ಟಾಗಿ 2 ನಿಮಿಷ ಕುದಿಸ್ಕೊರಿ. ಜಾಸ್ತಿ ಹೊತ್ತು ಬಿಟ್ರೆ ಅಂದ್ರೆ ಮತ್ತಿದು ಗಟ್ಟಿಯಾಗಿಬಿಡ್ತತಿ. 2 ನಿಮಿಷ ನಾನಿವಾಗ ಕುದಿಸ್ಕೊಂಡೇನಿ, ನೋಡ್ತಿರ್ಬೋದು ಎಣ್ಣೆ ಥರ ಆಗೈತಿ. ಅದನ್ನು ಎತ್ತಿಟ್ಕೊಂಡ ಇವಾಗ ಜಾಮೂನ್ ಕರಿಯಾಕ ನಾನು ಬಾಳ್ಗೆನೂ ಇಡಾಕತ್ತೀನಿ ನೋಡ್ರಿ. ಆಲ್ರೆಡಿ ಇವಾಗ 10 ನಿಮಿಷ ಆಗಿತ್ತು ನೆನೆಸಿಟ್ಟು ಹಿಟ್ಟನ್ನು. ಇವಾಗ ಕೈಗೆ ತುಪ್ಪ ಅಥವಾ ಎಣ್ಣೆ ಹಚ್ಕೊಂಡು ನಾವು ಉಂಡೆನ ಕಟ್ಕೋಬೇಕು.
ಇವಾಗ ಫಸ್ಟು ಎಣ್ಣೆನ ನಾನು ಹೈ ಫ್ಲೇಮ್ ಒಳಗೆ ಇಟ್ಟೇನಿ. ಫಸ್ಟ್ ಇವಾಗ ನೋಡ್ರಿ ಉಂಡೆ ಮಾಡ್ಕೋಬೇಕು ಚಂದಾಗ. ಇದು ಒಂಚೂರು ಕ್ರ್ಯಾಕ್ ಆಗದೆ ಇರೋ ಥರ ಉಂಡೆ ಮಾಡ್ಕೋಬೇಕು. ಮೈದಾ ಹಿಟ್ಟು ಹಾಕಿರೋದ್ರಿಂದ ಅಷ್ಟೊಂದೇನು ಕ್ರ್ಯಾಕ್ ಆಗೋದಿಲ್ಲ. ಪ್ರೆಸ್ ಮಾಡಿ ನಾವು ಉಂಡೆ ಕಟ್ಟಬೇಕು ಇದನ್ನು. ನೋಡ್ರಿ, ಕೈಗೆ ನಾನು ಎಣ್ಣೆ ಹಚ್ಕೊಂಡೇನಿ. ಜಾಸ್ತಿ ದೊಡ್ಡೂ ಮಾಡಬಾರ್ದು, ಜಾಸ್ತಿ ಸಣ್ಣನೂ ಮಾಡಬಾರ್ದು, ಮೀಡಿಯಮ್ ಆಗಿ ಮಾಡಬೇಕು. ನೋಡ್ರಿ, ಈ ರೀತಿ ಪ್ರೆಸ್ ಮಾಡಿ ನಾವು ಉಂಡೆ ಮಾಡಿದ್ದೀವಿ ಅಂದ್ರೆ ಇದು ಎಲ್ಲೂ ಕ್ರ್ಯಾಕ್ ಆಗಂಗಿಲ್ಲ, ನೈಸಾಗ ಜಾಮೂನ್ ಬರ್ತೈತೆ ನೋಡ್ರಿ. ನೋಡ್ತಿರ್ಬೋದು ಎಷ್ಟು ಚಂದ ಜಾಮೂನ್ ರೆಡಿ ಆಗಕತ್ತಾವ ಅಂಥೇಳಿ. ಮೈದಾ ಹಿಟ್ಟು ಹಾಕಲಿಲ್ಲ ಅಂದ್ರೆ ಇದು ಸ್ವಲ್ಪ ಕ್ರ್ಯಾಕ್ ಆಗ್ತತಿ. ಮೈದಾ ಹಿಟ್ಟು ಹಾಕಿ ಮಾಡಿರಿ, ಒಂಚೂರು ಕ್ರ್ಯಾಕ್ ಆಗಂಗಿಲ್ಲ. ನೋಡಿರಿ ಎಷ್ಟು ಚಂದ ನೈಸಾಗ ಬಾಲ್ ಆಗೈತಿ. ಇವಾಗ ಇದೇ ರೀತಿನ ನಾನು ಎಲ್ಲ ಉಂಡೆಗಳನ್ನ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲನೂ ಇವಾಗ ರೆಡಿ ಮಾಡಿಕೊಂಡು ಇವಾಗ ಎಣ್ಣೆ ಒಳಗೆ ನಾವು ಇದನ್ನ ಇವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋಬೇಕು. ಹೈ ಒಳಗೆ ಇಟ್ಟಿರ್ತೇವಲ್ಲ, ಅದನ್ನು ಮೀಡಿಯಮಿಗೆ ಮಾಡಿ ನಾವು ಇದನ್ನು ಚಂದಾಗ ಎಲ್ಲ ಉಂಡೆಗಳನ್ನೂ ಕರ್ಕೋಬೇಕು. ಚಂದಾಗ ಕರ್ದೀವಿ ಅಂದ್ರೆ ಒಳಗೆ ಆಮೇಲೆ ಹೊರಗೆ ಎರಡೂ ಕಡೆ ಬೇಯ್ತಾವು. ಇಲ್ಲ ಅಂತಂದ್ರೆ ಮ್ಯಾಲ್ಗಡೆ ಅಷ್ಟೇ ಎಲ್ಲ ಫ್ರೈ ಆಕ್ಕವು, ಒಳಗಡೆ ಎಲ್ಲ ಹಂಗೆ ಹಸಿ ಹಿಟ್ಟು ಹಂಗೆ ಇರ್ತೈತಿ. ಆವಾಗ ಜಾಮೂನ್ ತಿನ್ನಕ್ಕೆ ಚಲೋ ಆಗಂಗಿಲ್ಲ ಮತ್ತು ಬೇಗ ಹಳಿಸ್ಬಿಡ್ತಾವು. ಹಾಗಾಗಿ ಇದನ್ನು ನೀಟಾಗಿ ನೋಡಿರಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಚಂದಾಗ ಫ್ರೈ ಮಾಡ್ಕೊರಿ. ನೋಡಿರಿ, ಇದು ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊರಿ. ನೋಡ್ತಿರ್ಬೋದು ಜಾಮೂನ್ ಎಲ್ಲೂ ಕ್ರ್ಯಾಕ್ ಆಗಿಲ್ಲ, ನೋಡೋಕೆ ಎಷ್ಟು ಚಂದ ಕಾಣ್ಸಕತ್ತಾವ ಅಂಥೇಳಿ. ನೋಡಿರಿ, ನಾನು ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಫ್ರೈ ಮಾಡ್ಕೊಂಡೀನಿ. ಇವಾಗ ಎಲ್ಲನೂ ಎತ್ತಿಟ್ಕೊಳಕತ್ತೀನಿ ನೋಡಿರಿ. ಇವಾಗ ಇದೇ ರೀತಿನ ಎಲ್ಲ ಹಿಟ್ಟನ್ನು ನಾನು ಉಂಡೆ ಮಾಡಿ ಎಲ್ಲನೂ ಫ್ರೈ ಮಾಡ್ಕೊಳಕತ್ತೀನಿ. ಏನು ಪಾನಕ ಮಾಡಿಟ್ಟಿದ್ದೀವಲ್ಲ ಅದು ಸ್ವಲ್ಪ ತಣ್ಣಗಾಗಿರಬೇಕು, ಅಂದ್ರೆ ಪೂರಾ ತಣ್ಣಗಾಗಬಾರ್ದು, ಅದು ಸ್ವಲ್ಪ ಬೆಚ್ಚಗಿರಬೇಕು. ಈ ಜಾಮೂನ್ ಮಾಡಿರೋವಂಥದ್ದನ್ನು ಬೆಚ್ಚಗಿರಬೇಕು. ಆವಾಗ ನಾವು ಇವೆರಡನ್ನು ಸೇರಿಸಿದ್ವಿ ಅಂದ್ರೆ ಚಂದಾಗ ಇದು ರಸ ಹೀರ್ಕೊತತಿ. ಪಾನಕ ಆರ್ತಿ ಅಂದ್ರೆ ಈ ಜಾಮೂನು ಆರಿದು ಅಂದ್ರೆ ಇದು ರಸ ಹೀರ್ಕೊಳಂಗಿಲ್ಲ, ಆವಾಗ ಜಾಮೂನ್ ಚಲೋ ಆಗೋದಿಲ್ಲ. ಎರಡರೊಳಗೆ ಒಂದಾದರೂ ಬಿಸಿ ಇರಬೇಕು, ಪಾನಕನಾದರೂ ಸ್ವಲ್ಪ ಬಿಸಿ ಇರಬೇಕು, ಇಲ್ಲ ಜಾಮೂನಾದರೂ ಬಿಸಿ ಇರಬೇಕು. ಎರಡರೊಳಗೆ ಒಂದು ಬಿಸಿ ಇದ್ರೇನು ಇದು ಕರೆಕ್ಟಾಗಿ ರಸನ ಹೀರ್ಕೊತತಿ, ಇಲ್ಲಂದ್ರೆ ಅಷ್ಟು ಚೆನ್ನಾಗಿ ಹೀರ್ಕೊಳ್ಳೋದಿಲ್ಲ, ಜಾಮೂನು ಚಲೋ ಆಗೋದಿಲ್ಲ. ನೋಡಿರಿ, ಈ ರೀತಿ ಎರಡು ಸ್ವಲ್ಪ ಬೆಚ್ಚಗಿದ್ದಾಗ ನಾನು ಮಿಕ್ಸ್ ಮಾಡಿ ಇವಾಗ ಒಂದು 10 ನಿಮಿಷ ಇಡಾಕತ್ತೀನಿ. ಒಂದು 10 ನಿಮಿಷ ಆದಮೇಲೆ ಸಾನ್ವಿಗಂತೂ ಯಾವಾಗ ತಿಂತೇನೋ ಅಂತ ಅನ್ಸಾಕತ್ತಿತ್ತು, ಅದಕ್ಕಾಗಿ ಆಕಿಗೊಂದೆರಡು ಜಾಮೂನ ನಾನು ಹಾಕಿ ಕೊಡಾಕತ್ತಿದ್ನಿ. ಆಮೇಲೆ ನಂತರ ಎಲ್ಲನೂ ತೆಗೆದು ನಾನು ಫ್ರಿಜ್ ಒಳಗೆ ಇಟ್ಟುಬಿಡ್ತೇನೆ. ಯಾಕಂದ್ರೆ ಫ್ರಿಜ್ ಒಳಗೆ ಇಟ್ಟು ತಿಂದೀವಿ ಅಂದ್ರೆ ಟೇಸ್ಟ್ ಒಂಥರ ಅಗದಿ ಮಸ್ತ್ ಇರ್ತೈತಿ, ನಮಗಂತೂ ಭಾಳ ಸೇರ್ತೈತಿ ಆ ರೀತಿ ಫ್ರಿಜ್ಜಲ್ಲಿಟ್ಟು ತಿನ್ನೋದ್ರಿಂದ. ನಾನು ಯಾವಾಗಲೂ ಜಾಮೂನ್ ಮಾಡೀನಿ ಅಂದ್ರೆ ಫ್ರಿಜ್ ಒಳಗಿಟ್ಟು ತಿಂತೀವಿ ನೋಡಿರಿ. ಇವಾಗ ಫಸ್ಟ್ ನಾನು ಸಾನ್ವಿಗೆ ಹಾಕಿ ಕೊಟ್ಟೇನಿ ಮಾಡಿದ ತಕ್ಷಣ.
ಇನ್ನು ಊಟ ಮಾಡಿ ಮಲಗಬೇಕು ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡಕತ್ತೀನಿ. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಗುಡ್ ನೈಟ್, ಬಾಯ್.